ಮಾತ್ ಬರ್ತಿರ್ಲಿಲ್ಲ ಅಂತ ಹೇಳ್ಬೇಡ.
ಇದೇನು ಹಿಂಗ್ ಮಾಡಿದ್ಯಾ ಮುಸ್ರೆ?
ನೀ ಬಾ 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 ಬಾ. ಅಯ್ಯ, ಎಳ್ನೀರ್ ಕುಡಿಯಕ್ ಬಂದ್ಲು ನನ್ ಮಗಳು. ಬಂಗಾರ. Guys, this is my mama. She is putting Varshina kumkuma on a tree, guys. Please see, guys, like guys, subscribe guys.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಹಬ್ಬಕ್ಕೆ ಅಂತ ನಾವು ಊರಿಗೆ ಹೋಗಿದ್ವಿ ಎಲ್ರೂ. ಬೆಳಗ್ಗೆನೇ ಇಲ್ಲೇ ಕುಣಿಗಲ್ಲಲ್ಲೇ ಸ್ನಾನ ಎಲ್ಲ ಮುಗಿಸಿ, ನಮ್ಮದು ಊರಲ್ಲಿ ದೇವಸ್ಥಾನ ಇದೆ ನಮ್ಮದೇ, ಪೂಜೆ ಮಾಡಬೇಕಿತ್ತು ಇವತ್ತು ಅಭಿಷೇಕ ಮಾಡಿ. ಅದಕ್ಕೋಸ್ಕರ ನಾವು ಬೆಳಗ್ಗೆನೇ ರೆಡಿಯಾಗಿ ಊರಿಗೆ ಹೊರಟ್ವಿ. ಊರಲ್ಲಿ ನಮ್ಮದು ಜಮೀನಿದೆ ಅಲ್ವಾ, ಜಮೀನಲ್ಲೇ ನಮ್ಮ ದೇವಸ್ಥಾನ ಇರೋದು, ಶನಿದೇವ್ರ ದೇವಸ್ಥಾನ ಮತ್ತು ಪಟ್ಟಲದಮ್ಮ ದೇವಿ ಬರುತ್ತಲ್ವ ಆ ದೇವಸ್ಥಾನ, ಎರಡು ದೇವಸ್ಥಾನ ಇದೆ. ಎರಡು ದೇವ್ರಿಗೂ ಪೂಜೆ ಮಾಡಬೇಕಿತ್ತು.
ನೀ ಬಾ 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 ಬಾ. ಅಯ್ಯ, ಎಳ್ನೀರ್ ಕುಡಿಯಕ್ ಬಂದ್ಲು ನನ್ ಮಗಳು.
ಇನ್ನು ಪ್ರತಿ ವರ್ಷ ಇದೇ ಶಿವರಾತ್ರಿ ಟೈಮಲ್ಲಿ ನಾವು ದೇವಸ್ಥಾನದಲ್ಲಿ ಪೂಜೆ ಜೋರಾಗಿ ಮಾಡಿಸ್ತಾ ಇದ್ವಿ. ಹೋಮ ಎಲ್ಲ ಮಾಡಿಸಿ, ಅನ್ನದಾನ ಮಾಡಿಸಿ, ಊರಿಗೆಲ್ಲ ಅಡುಗೆ ಮಾಡಿಸಿ ಅನ್ನದಾನ ಎಲ್ಲ ಮಾಡ್ತಾಯಿದ್ವಿ. ಆದರೆ ಈ ವರ್ಷ ಮಾಮಂಗೆ ಹುಷಾರಿಲ್ಲ ಅಲ್ವಾ, ಅದಕ್ಕೋಸ್ಕರ ಅದನ್ನೆಲ್ಲ ಮಾಡೋಕ್ಕಾಗ್ತಾ ಇಲ್ಲ. ಈ ವರ್ಷ ಏನು ಮಾಡೋದು ಬೇಡ, ನೆಕ್ಸ್ಟ್ ಇಯರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಹೋಮ ಮಾಡೋಣ, ಪೂಜೆ ಅಂತೂ ನಿಲ್ಸೋಕ್ಕಾಗಲ್ಲ ಅಲ್ವಾ ಹಬ್ಬದ ದಿನ, ಅದಕ್ಕೆ ನಾವೇ ಅಭಿಷೇಕ ಮಾಡ್ಕೊಂಡು ಬರೋಣ ಅಂತ ಊರಿಗೆ ಹೋಗಿರೋದು. ಹಾಗೆ ಇವತ್ತು ನಾವು ಇದೇ ವರ್ಷ ಪ್ರತಿ ವರ್ಷನೂ ಕತೆ ಕೂಡ ಓದಿಸ್ತಾ ಇದ್ವಿ, ಶನಿದೇವ್ರ ಕತೆ, ರಾತ್ರಿ ಎಲ್ಲ ಕತೆ ಓದಿಸೋರು. ಅದೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇದೀವಿ ಈ ವರ್ಷ.
ಬಂಗಾರ. Guys, this is my mama. She is putting Varshina kumkuma on a tree, guys. Please see guys, like guys, subscribe guys. ಅಕ್ಕ ಬಾ, ಅದ್ರಲ್ಲಿ ಹೋಗಿ ಹೂವು ಬಿಡ್ಸ್ಕೊ ಬರೋಣ.
ನಾನು ಚಿಕ್ಕವಳಿರ್ಬೇಕಿದ್ರೆ ನಾನು ಮತ್ತು ನಮ್ಮಮ್ಮ ಬಂದು ಪೂಜೆ ಮಾಡ್ತಾಯಿದ್ವಿ ಇಲ್ಲಿ. ನಾನು ಟೆಂತ್ವರೆಗೂ ನನ್ನ ಅಜ್ಜಿ ಜೊತೆನೇ ಇದ್ದಿದ್ದು. ಸೊ ನಾನು ಅಮ್ಮ ಇಬ್ಬರೇ ಇದ್ದಿದ್ದಲ್ವ, ಇಬ್ಬರೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ವಿ. ಹಳೇ ದೇವಸ್ಥಾನ ಇದು, ಇದೆಲ್ಲ ಬಂದು ಕ್ಲೀನ್ ಮಾಡ್ಕೊಂಡು ಕುತ್ಕೋತಾ ಇದ್ದೆ ಇಲ್ಲಿ ನಾನು. ನನಗದೆಲ್ಲ ನೆನಪಾಗ್ತಾ ಇದೆ. ಅಂದರೆ ನಾನು ಊರಿಗೋಗಿ ಆಲ್ಮೋಸ್ಟ್ ಒಂದು ಫೋರ್ ಇಯರ್ಸೇ ಆಗಿತ್ತು. ಇವಾಗ ಮತ್ತೆ ಅದೆಲ್ಲ ನೋಡ್ತಿದ್ದೀನಲ್ವ, ಹಾಗಾಗಿ ಒಂಥರ ಖುಷಿ ಆಯ್ತಾಯಿತ್ತು. ಹಾಗೆ ನನ್ನ ಮಗಳಿಗೂ ಅಷ್ಟೇ ಎಷ್ಟು ಖುಷಿ ಆಯ್ತಿತ್ತು ಅಂದರೆ, ಅವಳಂತೂ ಅಲ್ಲಿ ಒಂದು ಹತ್ರ ನಿಂತ್ಕೋತಾನೆ ಇರಲಿಲ್ಲ. ಅವಳಿಗೆ ಅಲ್ಲಿ ಸುತ್ತ ಅದು ವೆದರ್ ಆಗಿರ್ಬೋದು, ಮತ್ತು ಕುರಿ ದನ ನಾಯಿ ಎಲ್ಲ ಬರ್ತಿತ್ತಲ್ವ, ಅದು ನೋಡಿ ತುಂಬ ಖುಷಿ ಪಡ್ತಾ ಇದ್ಲು ಅವಳು.
ಚೆನ್ನಾಗ್ ಬತ್ತೈತೆ ವಿಡಿಯೋ ಇಲ್ಲೊಂಥರ. ಗೈಸ್, ಇವಳು ನೋಡಿ ನಮ್ಮ ತಿಕ್ಲಿ ಅಕ್ಕ, ಬಾಯ್ ಬಿಟ್ಕೊಂಡೇ ನಿಂತಿರ್ತಾಳೆ ಯಾವಾಗಲೂ.
ಅಕ್ಕ ನಿನ್ನ ಅಕ್ಕಿದು ಚೆನ್ನಾಗಿದೆ, ಇದ್ದು ಹಾಕು.
ಹೊಡಿ ಒಳಗೆ ಹೊಡಿ ಹೊಡಿ.
ನೋಡಿ ನನ್ನ ಮಗಳು ಹಿಂಗೆ ತರಲೆ ಮಾಡ್ತಿರ್ತಾಳೆ ಅವಾಗವಾಗ. ಅಣ್ಣ, ನಮ್ಮ ಮನೆಗೆ ಬಂದಾಗೆಲ್ಲ ವೀಡಿಯೋ ಮಾಡ್ತೀವಿ, ನಮ್ಮ ಮನೆಗೆ ಬಂದಾಗೆಲ್ಲ ನೀನು ಇದೇ ಟಿ ಶರ್ಟ್ ಹಾಕ್ತೀಯಾ?
ಇನ್ನು ನನ್ನ ಮಗಳು ಆರಾಮಾಗಿ ಅವ್ರ ಮಾವನ ಜೊತೆ ಆಟ ಆಡ್ಕೊಂಡು ಕೂತಿದ್ಲು. ಸೊ ಹೇಳಬೇಕಂತ ಅಂದರೆ ನನಗೆ ಊರಲ್ಲಿ ಎಷ್ಟೊಂದು ಮೆಮೊರೀಸ್ ಇದೆ, ಹಾಗೆ ಕೆಲವೊಂದು ಫೀಲಿಂಗ್ಸ್ ಕೂಡ ಇದೆ. ನನಗೆ ಇವಾಗ ಅದು ನೆನ್ಪು ಮಾಡಿಕೊಂಡ್ರೆ ಹಳೇ ದಿನಗಳು ಹಂಗೆ ಇರಬೇಕಿತ್ತಪ್ಪ, ಏನಕ್ಕೆ ಸುಮ್ಮನೆ ದೊಡ್ಡವರಾದ್ವಿ. ಮತ್ತು ಊರಲ್ಲಿ ಅವಾಗೆಲ್ಲ ಒಂಥರ ಏನೋ ಯಾರಿರ್ತಾರಪ್ಪ ಊರಲ್ಲಿ ಅನ್ನೋ ಥರ ಅನ್ನಿಸ್ತಾಯಿತ್ತು. ಆದರೆ ಇವಾಗಿನ ಲೈಫ್ ನೆನೆಸ್ಕೊಂಡ್ರೆ ನಾನು ಊರಲ್ಲಿ ಇದ್ದಿದ್ದೇ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಆರಾಮಾಗಿ ನಮ್ಮ ಅಜ್ಜಿ ಜೊತೆ ಉಣ್ಕೊಂಡು ತಿನ್ಕೊಂಡು, ಹಸು ದನ ಎಲ್ಲ ಇತ್ತು, ಮೇಯಿಸ್ಕೊಂಡು ಆರಾಮಾಗಿ ಇರ್ತಾಯಿದ್ದೆ, ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತಾಯಿದ್ದೆ. ಅಷ್ಟು ಚೆನ್ನಾಗಿತ್ತು ಅವತ್ತಿನ ದಿನಗಳು. ಏನು ಸ್ವಲ್ಪ ಕಷ್ಟ ಇತ್ತು ಹೌದು, ಹಳ್ಳಿ ಜೀವನ ಅಂತ ಅಂದರೆ ಹಾಗೆ ಇದ್ದೇ ಇರುತ್ತೆ ಅಲ್ವಾ. ಬಟ್ ಇವಾಗಿನಷ್ಟು ಬ್ಯುಸಿ ಲೈಫ್ ಎಲ್ಲ ಏನಿರಲಿಲ್ಲ, ಆರಾಮಾಗಿತ್ತು. ಪ್ರೀತಿಗಂತೂ ಕೊರತೆ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಯಾಕಂತ ಅಂದರೆ ಹಳ್ಳೀಲಿ ಬದುಕಿರೋರಿಗೆ ಗೊತ್ತಿರುತ್ತೆ ಅದು ಜೀವನ ಎಷ್ಟು ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ. ಅವಾಗೆಲ್ಲ ನನ್ನ ತಂಗಿದಿರು ತುಂಬ ಚಿಕ್ಕೋರು ಇವರು. ಇವಳಂತೂ ಕುಸುಮ ಅಂತೂ ದಿನ್ ತುಂಬ ಚಿಕ್ಕವಳು, ಒಂದು ಎರಡು ವರ್ಷ ಇದ್ಲು ಅಂತ ಅನಿಸುತ್ತೆ. ಇವರೆಲ್ಲ ತುಮಕೂರಲ್ಲೇ ಇದ್ದಿದ್ದು, ನಾನು ಅಜ್ಜಿ ಮಾತ್ರ ಊರಲ್ಲಿದ್ದಿದ್ದು. ಸೊ ಇವರು ಹಬ್ಬಕ್ಕೆ ಅವಾಗ ಅವಾಗ ಬಂದು ಹೋಗೋರು. ಇನ್ನು ಪೂಜೆಗೆ ಹೂವು ಬೇಕಿತ್ತು ಅಂತ ಅಂದ್ಬಿಟ್ಟು ಇಬ್ಬರು ಹೂವು ಕಿತ್ಕೊಂಡು ಬಂದರು. ನಮ್ಮಮ್ಮನೂ ಮತ್ತು ಮಾಮನೂ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಮತ್ತು ಬಾಳೆಕಂದು ಬೇಕಿತ್ತು ಹೊರಗಡೆ ದೇವಸ್ಥಾನದ ಬಾಗಿಲಿಗೆ ಕಟ್ಟೋದಕ್ಕೆ, ಅದಕ್ಕೆ ಅಂತ ನಮ್ಮ ಅಣ್ಣ ನನ್ನ ತಂಗಿ ಇಬ್ಬರು ಹೋಗಿ ಬಾಳೆಕಂದು ಕುಯ್ಕೊಂಬರೋಕ್ಕೆ ಅಂತ ಹೋಗಿದ್ರು. ಇನ್ನು ಜಮೀನಲ್ಲಿ ಎಲ್ರೂ ರಾಗಿನ ಹಾಕಿದ್ರು. ತುಂಬ ಚೆನ್ನಾಗಿ ಬಂದಿದೆ ರಾಗಿ ಅಂತೂ. ಅದು ವೀವ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಯಾಕಂತ ಅಂದರೆ ನಾನು ಅವಾಗೆಲ್ಲ ಅಲ್ಲಿ ಓಡಾಡ್ತಿದ್ದೆ ಅಲ್ವಾ, ಅವಾಗೆಲ್ಲ ಇಷ್ಟು ನಿಜವಾಗ್ಲೂ ಇರ್ತಾ ಇರಲಿಲ್ಲ. ಹಾಗೆ ಎಲ್ಲರೂ ಬೋರ್ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ. ಬೋರ್ ಹಾಕ್ಸ್ಕೊಂಡ್ರೆ ನೀರು ಯಾವಾಗಲೂ ಇರುತ್ತೆ ಅಲ್ವಾ, ಸೊ ಏನು ಬೇಕಾದರೂ ಬೆಳ್ಕೊಬೋದು. ಫುಲ್ ಅಷ್ಟು ಹಸ್ರಾಗಿ ಕಾಣಿಸ್ತಾ ಇತ್ತು. ಅವಾಗೆಲ್ಲ ಬೋರೆಲ್ಲ ಏನಿರಲಿಲ್ಲ ಅಲ್ವಾ, ನೀರು ಯಾವಾಗ ಬಿಡ್ತಿದ್ರು ಅವಾಗ ನಾವು ನಮ್ಗೆ ಏನು ಬೇಕು ಅದನ್ನು ಬೆಳ್ಕೋಬೇಕಿತ್ತು, ಆ ಥರ ಇತ್ತು.
ಆದರೆ ಇವಾಗೆಲ್ಲ ಚೇಂಜ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಎಲ್ಲರೂ ತೆಂಗಿನ ಮರ ಹಾಕ್ಕೊಂಡ್ಬಿಟ್ಟಿದ್ದಾರೆ, ಮತ್ತು ಅಡಿಕೆ ಗಿಡ ಕಟ್ಟಿದ್ದಾರೆ. ಅಂದರೆ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತಲೇ ಹೇಳ್ಬೋದು. ಇದ್ದಂಗೆ ಇರಲ್ಲ ಅಲ್ವಾ, ಎಲ್ಲನೂ ಎಲ್ಲ ಚೇಂಜ್ ಆಗ್ತಾ ಇರಬೇಕು. ಸೊ ನನಗೂ ಹಾಗೆ ಅನ್ನಿಸ್ತು. ನನ್ನ ನಮ್ಮ ತೋಟದ ಹತ್ರ ಹೋದಾಗ ಖಂಡಿತ ಫೀಲ್ ಆಯಿತು. ನನಗೆ ನಂದು ಹಳೇ ಮೆಮೊರೀಸ್ ಎಲ್ಲ ಹೇಳ್ಕೊತಿದ್ದೀನಲ್ವ, ನನಗದು ಒಂಥರ ಖುಷಿ ಆಗ್ತಾಯಿದೆ. ಅದೇನೋ ಎಷ್ಟು ಖುಷಿ ಆಗುತ್ತೆ ಅಲ್ಲ ನಮ್ಮದು ಹಳೇ ಲೈಫು, ಅದು ನೆನ್ಪು ಮಾಡ್ಕೊಳ್ಳೋದಕ್ಕೆ, ಒಬ್ರ ಹತ್ರ ಶೇರ್ ಮಾಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ನನಗೂ ಕೂಡ ಅಷ್ಟೇ ಖುಷಿ ಆಗ್ತಾಯಿದೆ. ನೀವು ಯಾರಾದರೂ ಈ ಥರ ಹಳ್ಳಿ ಲೈಫನ್ನ ಎಂಜಾಯ್ ಮಾಡಿರೋರಿದ್ದರೆ ಒಂದು ಕಮೆಂಟ್ ಮಾಡಿ.
ಗೊತ್ತಿರ್ಲಿಲ್ಲ ವಕ್ಕುಂಗೆ.
ನಿನ್ ಮುಂದೆ ಮಾತಾಡ್ತಿರ್ಲಿಲ್ಲ ಅಂತ ಹೇಳು, ಮಾತ್ ಬರ್ತಿರ್ಲಿಲ್ಲ ಅಂತ ಹೇಳ್ಬೇಡ.
ತಕ್ಕೊಡು. ಇದೇನು ಹಿಂಗ್ ಮಾಡಿದ್ಯಾ ಮುಸ್ರೆ? ಬಿಡು,
ಅಕ್ಕ ಪ್ರೀತಿ ಮುಸ್ರೆ ಮುಸ್ರೆ.
ನೀನೇ ಕುಡಿಬೇಕು.
ನಮ್ಮ ಅಮ್ಮನ್ ಕುಡಿಸ್ತೀನಿ.
ನೋಡ ಹೆಂಗ್ ಮಾಡೋದು ನೋಡಿ.
ಅದು ಕೊಚ್ಚಿ ಕೊಚ್ಚಿ ಬಣ್ಣ ಹಂಗೆ ಆಗ್ಬಿಟ್ಟದ ಅಷ್ಟೇ.
ಕೊಚ್ಚಿ ಕೊಚ್ಚಿ ಮಾಡಿರೋದು. ಸೊ ಪೂಜೆ ಎಲ್ಲ ಮುಗೀತು. ಇನ್ನು ಎಳ್ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ತೋಟಕ್ಕೆ ಬಂದ್ವಿ. ನಮ್ಮಣ್ಣ ಎಳ್ನೀರು ಕಿತ್ತು ಎಲ್ರಿಗೂ ಎಳ್ನೀರು ಕೊಚ್ಕೊಟ್ಟ, ಕುಡ್ದಿದ್ದಾಯಿತು, ಎಂಜಾಯ್ ಮಾಡಿದ್ದಾಯಿತು, ಪೂಜೆ ಆಯಿತು, ಹಬ್ಬನೂ ಮುಗೀತು. ನನಗಂತೂ ಇದು ಇವತ್ತಿನ ದಿನ ಒಂಥರ ಸ್ಪೆಷಲ್ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ನನ್ನ ಮಗಳಿಗೂ ಕೂಡ ಅಷ್ಟೇ ಹೊಸ್ದಾಗಿತ್ತು, ತುಂಬ ಚೆನ್ನಾಗಿತ್ತು. ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದಂತೂ ನನ್ಗೆ ಒಂಥರ ಮೆಮೊರಿ ಅಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ಸೊ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.